ನಮಸ್ಕಾರ. ಕೊಲೆಸ್ಟ್ರಾಲ್ ಅಂತ ಕೇಳಿದ ಕೂಡಲೇ ಎದೆಯಲ್ಲಿ ಒಂದು ಸಣ್ಣಗೆ ಭಯ ಶುರುವಾಗತ್ತೆ ಅಲ್ವಾ? ಹಾರ್ಟ್ ಅಟ್ಯಾಕ್, ಬ್ಲಾಕ್, ಹೀಗೆ ಏನೇನೋ ನೆನಪಾಗತ್ತೆ. ಆದ್ರೆ ಒಂದು ಸೀಕ್ರೆಟ್ ಹೇಳ, ಕೊಲೆಸ್ಟ್ರಾಲ್ ನಮ್ಮ ದೇಹಕ್ಕೆ ಅತಿ ಅಗತ್ಯವಾದ ಒಂದು ಹೀರೋ. ಹಾಗಾದ್ರೆ ಈ ಹೀರೋ ವಿಲನ್ ಆಗೋದು ಹೇಗೆ? ಬನ್ನಿ, ಇವತ್ತು ಇದರ ಕಥೆಯನ್ನೇ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ನಮ್ಮ ದೇಹದ ಪ್ರತಿಯೊಂದು ಸೆಲ್ ಅಂದ್ರೆ ಜೀವಕೋಶ ಕಟ್ಟಬೇಕಾದ್ರೆ ಕೊಲೆಸ್ಟ್ರಾಲ್ ಬೇಕೇ ಬೇಕು. ಅಷ್ಟೇ ಅಲ್ಲ, ನಮ್ಮಲ್ಲಿ ಹಾರ್ಮೋನ್ಸ್ ಉತ್ಪತ್ತಿ ಮಾಡೋಕೆ, ಸೂರ್ಯನ ಬೆಳಕಿಂದ ವಿಟಮಿನ್ ಡಿ ತಯಾರಿಸೋಕೆ, ಹೀಗೆ ಪ್ರತಿಯೊಂದಕ್ಕೂ ಕೊಲೆಸ್ಟ್ರಾಲ್ ಬೇಕು. ಇದು ನಮ್ಮ ದೇಹದ ಬಿಲ್ಡಿಂಗ್ ಬ್ಲಾಕ್ ಇದ್ದ ಹಾಗೆ. ಹಾಗಾದ್ರೆ ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡೋ ವಸ್ತು ನಮಗೆ ಶತ್ರು ಆಗೋದೇಗೆ? ಸರಿ, ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸಿಂಪಲ್ ಉದಾಹರಣೆ ತಗೊಳ್ಳೋಣ. ನಮ್ಮ ರಕ್ತನಾಳಗಳನ್ನ ಒಂದು ನದಿ ಅಂತ ಅನ್ಕೊಳ್ಳಿ. ಕೊಲೆಸ್ಟ್ರಾಲ್ ಒಂದು ಥರ ಎಣ್ಣೆ ಇದ್ದ ಹಾಗೆ ಅಲ್ವಾ? ಅದು ನೀರಿನಲ್ಲಿ ಅಂದ್ರೆ ನಮ್ಮ ರಕ್ತದಲ್ಲಿ ತಾನಾಗಿಯೇ ತೇಲ್ಕೊಂಡು ಹೋಗೋಕ್ಕಾಗಲ್ಲ. ಅದಕ್ಕೆ ಅದನ್ನ ಹೊತ್ಕೊಂಡು ಹೋಗೋಕೆ ಸ್ಪೆಷಲ್ ಬೋಟ್ಗಳು ಬೇಕು. ಆ ಬೋಟ್ಗಳೇ ಲಿಪೋಪ್ರೋಟೀನ್ಗಳು. ಆ ಬೋಟ್ಗಳಲ್ಲಿ ಮೊದಲನೇ ಟೈಪ್ ಎಲ್ ಡಿ ಎಲ್. ಇದ್ರ ಕೆಲಸ ಏನು ಗೊತ್ತಾ? ನಮ್ಮ ಲಿವರ್ ಅಂದ್ರೆ ಯಕೃತಿನಿಂದ ಕೊಲೆಸ್ಟ್ರಾಲ್ ಅನ್ನೋ ಪಾರ್ಸಲ್ ತಗೊಂಡು ದೇಹದ ಬೇರೆ ಬೇರೆ ಭಾಗಗಳಿಗೆ ಡೆಲಿವರಿ ಮಾಡೋದು. ಇದೊಂದು ರೀತಿ ನಮ್ಮ ಆನ್ಲೈನ್ ಡೆಲಿವರಿ ಬಾಯ್ಸ್ ಇದ್ದ ಹಾಗೆ, ಎಲ್ಲರಿಗೂ ಬೇಕಾದ ಸಾಮಾನು ತಲುಪಿಸುತ್ತೆ. ಆದ್ರೆ ಈ ಡೆಲಿವರಿ ಬೋಟ್ಗಳ ಸಂಖ್ಯೆ ಜಾಸ್ತಿ ಆದ್ರೆ ಏನಾಗುತ್ತೆ? Traffic jam. ಅವು ನಮ್ಮ ರಕ್ತನಾಳಗಳ ಗೋಡೆಗಳಿಗೆ ಗುದ್ದಿ ಅಲ್ಲೇ ಅಂಟ್ಕೊಳ್ಳೋ ಸಾಧ್ಯತೆ ಜಾಸ್ತಿ ಆಗುತ್ತೆ. ಅದಕ್ಕೆ ಇದನ್ನ ಕೆಟ್ಟ ಕೊಲೆಸ್ಟ್ರಾಲ್ ಅಂತ ಕರೆಯೋದು. ಇನ್ನು ಎರಡನೇ type boat H D L. ಇದು ನಮ್ಮ ಹೀರೋ. ಇದನ್ನ ನಮ್ಮ ದೇಹದ ಕ್ಲೀನಿಂಗ್ ಟೀಮ್ ಅಂತಾನೆ ಕರಿಬೋದು. ಇದರ ಕೆಲಸ ರಕ್ತನಾಳಗಳಲ್ಲಿ ಎಲ್ಲೆಲ್ಲಿ ಹೆಚ್ಚುವರಿ ಕೊಲೆಸ್ಟ್ರಾಲ್ ಬಿದ್ದಿದೆಯೋ ಅದನ್ನೆಲ್ಲ ಕಲೆಕ್ಟ್ ಮಾಡಿ ವಾಪಸ್ ಲಿವರ್ಗೆ ತಗೊಂಡ್ಬರೋದು. ಅಲ್ಲಿಂದ ಲಿವರು ಅದನ್ನ ದೇಹದಿಂದ ಹೊರಗೆ ಹಾಕುತ್ತೆ. ಸೊ ಎಚ್ ಡಿ ಎಲ್ ಜಾಸ್ತಿ ಇದ್ರೆ ನಮ್ಮ ರಕ್ತನಾಳಗಳು ಕ್ಲೀನ್ ಆಗಿರುತ್ತೆ. ಅದಕ್ಕೆ ಇದನ್ನ ಒಳ್ಳೆಯ ಕೊಲೆಸ್ಟ್ರಾಲ್ ಅಂತ. ಇನ್ನು ಮೂರನೇದು ಟ್ರೈಗ್ಲಿಸರೈಡ್ಸ್. ನೋಡಿ, ಇವು ಕೊಲೆಸ್ಟ್ರಾಲ್ ಅಲ್ಲ, ಇವು ಬೇರೆ. ಇದನ್ನ ನಮ್ಮ ದೇಹದ ಪವರ್ ಬ್ಯಾಂಕ್ ಅಥವಾ ಇಂಧನ ಟ್ಯಾಂಕರ್ ಅನ್ಬೋದು. ನಾವು ಜಾಸ್ತಿ ತಿನ್ನೋ ಆಹಾರದಲ್ಲಿರೋ ಎಕ್ಸ್ಟ್ರಾ ಕ್ಯಾಲೋರೀಸ್ ಇದೆಯಲ್ವಾ, ಅದನ್ನ ನಮ್ಮ ದೇಹ ಈ ಟ್ರೈಗ್ಲಿಸರೈಡ್ಸ್ ರೂಪದಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳುತ್ತೆ. ಸಮಸ್ಯೆ ಏನಂದ್ರೆ, ಈ ಪವರ್ ಬ್ಯಾಂಕ್ ತುಂಬಾ ಫುಲ್ ಆದ್ರೆ ಅದು ನಮ್ಮ ಕೆಟ್ಟ ಎಲ್ ಡಿ ಎಲ್ ಬೋಟ್ಗಳನ್ನ ಇನ್ನೂ ಡೇಂಜರಸ್ ಆಗಿ ಮಾಡುತ್ತೆ. ಹಾಗಾದ್ರೆ ಈ ಪ್ಲೇಕ್ ಅಂತ ಹೇಳ್ತೀವಲ್ಲ, ಅದು ನಮ್ಮ ರಕ್ತನಾಳಗಳಲ್ಲಿ ಹೇಗೆ ನಿರ್ಮಾಣ ಆಗುತ್ತೆ? ನೋಡಿ, ಕೊಲೆಸ್ಟ್ರಾಲ್ ತಾನಾಗೇ ಹೋಗಿ ಅಂಟ್ಕೊಳ್ಳಲ್ಲ, ಅದಕ್ಕೊಂದು ಕಾರಣ ಬೇಕು. ನಮ್ಮ ರಕ್ತನಾಳದ ಒಳಗೋಡೆಗೆ ಏನಾದರೂ ಡ್ಯಾಮೇಜ್ ಆದಾಗ, ಉದಾಹರಣೆಗೆ ಹೈ ಬಿ ಪಿ ಅಥವಾ ಸ್ಮೋಕಿಂಗ್ನಿಂದ, ಆಗ ಈ ಇಡೀ ಪ್ರಕ್ರಿಯೆ ಶುರುವಾಗುತ್ತೆ. ಈ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅಂತ ಹಂತ ಹಂತವಾಗಿ ನೋಡೋಣ. ಇದು ತುಂಬಾ ಇಂಟ್ರೆಸ್ಟಿಂಗ್. ಮೊದಲನೇದಾಗಿ, ಹೈ ಬಿ ಪಿ ಅಥವಾ ಸ್ಮೋಕಿಂಗಿಂದ ನಮ್ಮ ರಕ್ತನಾಳದ ಒಳಪದರಕ್ಕೆ ಒಂದು ಸಣ್ಣ ಗಾಯ ಆಗತ್ತೆ ಅಂದ್ಕೊಳ್ಳಿ. ಇದೇ ಹಂತ ಒಂದು. ಎರಡನೇ ಹಂತದಲ್ಲಿ ರಕ್ತದಲ್ಲಿ ಓಡಾಡ್ತಾ ಇರೋ ಕೆಟ್ಟ ಎಲ್ ಡಿ ಎಲ್ ಬೋಟ್ಗಳು ಆ ಡ್ಯಾಮೇಜ್ ಆದ ಜಾಗದಲ್ಲಿ ಒಳಗೆ ನುಸುಳಿ ಸಿಕ್ಕಾಕೊಳ್ತವೆ. ಈಗ ಮೂರನೇ ಹಂತ, ಇದು ತುಂಬಾ ಮುಖ್ಯ.
ಹೀಗೆ ಸಿಕ್ಕಿಬಿದ್ದ ಎಲ್ ಡಿ ಎಲ್ ಸುಮ್ಮನೆ ಕೂರಲ್ಲ, ಅದು ಕೆಮಿಕಲ್ ಆಗಿ ಬದಲಾಗಿ ಒಂದು ರೀತಿ ತುಕ್ಕು ಹಿಡಿದಾಗೆ ಆಗತ್ತೆ. ವೈದ್ಯಕೀಯ ಭಾಷೆಯಲ್ಲಿ ಇದನ್ನ ಆಕ್ಸಿಡೀಕರಣ ಅಂತಾರೆ. ಅಂದ್ರೆ ಅದು ವಿಷಕಾರಿಯಾಗಿ ಬದಲಾಗತ್ತೆ. ನಮ್ಮ ದೇಹ ಇದನ್ನ ಒಂದು ವೈರಸ್ ಥರ, ಹೊರಗಿನ ಶತ್ರು ಅಂತ ಅಂದ್ಕೊಳ್ಳುತ್ತೆ. ಕೊನೆಯದಾಗಿ ನಾಲ್ಕನೇ ಹಂತದಲ್ಲಿ ಏನಾಗುತ್ತೆ ಅಂದ್ರೆ, ನಮ್ಮ ದೇಹದ ಸೈನಿಕರು ಅಂದ್ರೆ ರೋಗ ನಿರೋಧಕ ಕೋಶಗಳು ಈ ತುಕ್ಕು ಹಿಡಿದ ಎಲ್ ಡಿ ಎಲ್ ಅನ್ನು ತಿಂದು ನಾಶ ಮಾಡೋಕೆ ಬರ್ತವೆ. ಆದ್ರೆ ಈ ವಿಷಕಾರಿ ಎಲ್ ಡಿ ಎಲ್ ಅನ್ನು ತಿಂದ ಮೇಲೆ ಆ ಸೈನಿಕರೇ ಒಂದು ರೀತಿ ಫೋಮ್ ಸೆಲ್ಗಳಾಗಿ ಅಲ್ಲೇ ಶೇಖರಣೆ ಆಗ್ತಾ ಹೋಗ್ತವೆ. ವರ್ಷಗಟ್ಲೆ ಈ ಪ್ರಕ್ರಿಯೆ ನಡೆದಾಗ ಈ ಫೋಮ್ ಸೆಲ್ಗಳ ರಾಶಿಯೇ ಗಟ್ಟಿಯಾಗಿ ಪ್ಲಾಕ್ ಆಗಿ ಬದಲಾಗುತ್ತೆ. ಆ ಪ್ಲಾಕ್ ನಮ್ಮ ರಕ್ತನಾಳವನ್ನ ನಿಧಾನವಾಗಿ ಬ್ಲಾಕ್ ಮಾಡೋಕೆ ಶುರು ಮಾಡುತ್ತೆ. ಸರಿ, ಈ ಎಲ್ಲ ಸಮಸ್ಯೆಗಳಿಗೂ ಮೂಲ ಕಾರಣ ಯಾರು? ಜಾಸ್ತಿ ಸಲ ನಾವು ತಿನ್ನೋ ಕೆಲವೊಂದು ಆಹಾರಗಳೇ ನಮ್ಮ ರಕ್ತನಾಳಗಳಿಗೆ ಡ್ಯಾಮೇಜ್ ಮಾಡಿ ಕೊಲೆಸ್ಟ್ರಾಲ್ ಬ್ಯಾಲೆನ್ಸನ್ನ ಹಾಳು ಮಾಡೋದು. ಹಾಗಾದ್ರೆ ಆ ಆಹಾರದ ವಿಲನ್ಗಳು ಯಾರು? ನೋಡೋಣ ಬನ್ನಿ. ನೋಡಿ, ಈ ಲಿಸ್ಟ್ನಲ್ಲಿ ಮೂರು ಮುಖ್ಯ ವಿಲನ್ಗಳಿದ್ದಾರೆ. ಮೊದಲನೇದು ಸ್ಯಾಚುರೇಟೆಡ್ ಫ್ಯಾಟ್, ಅಂದ್ರೆ ಕೆಂಪು ಮಾಂಸ, ತುಪ್ಪ, ಬೆಣ್ಣೆಯಲ್ಲಿರೋ ಕೊಬ್ಬು. ಇದು ನೇರವಾಗಿ ನಮ್ಮ ಕೆಟ್ಟ ಎಲ್ ಡಿ ಎಲ್ ಮಟ್ಟವನ್ನ ಹೆಚ್ಚಿಸ್ಬಿಡುತ್ತೆ. ಎರಡನೇ ವಿಲನ್ ಟ್ರಾನ್ಸ್ ಫ್ಯಾಟ್. ಇದು ಬೇಕರಿ ಐಟಮ್ಸ್, ಚಿಪ್ಸ್ ಹೀಗೆ ಪ್ಯಾಕ್ ಮಾಡಿದ ಆಹಾರಗಳಲ್ಲಿ ಹೆಚ್ಚಾಗಿರುತ್ತೆ. ಇದು ತುಂಬಾ ಡೇಂಜರಸ್, ಯಾಕಂದ್ರೆ ಇದು ಕೆಟ್ಟ ಎಲ್ ಡಿ ಎಲ್ ಅನ್ನ ಜಾಸ್ತಿ ಮಾಡುತ್ತೆ, ಜೊತೆಗೆ ನಮ್ಮ ಫ್ರೆಂಡ್ ಆ ಒಳ್ಳೆಯ ಎಚ್ ಡಿ ಎಲ್ ಅನ್ನ ಕಡಿಮೆ ಮಾಡುತ್ತೆ. ಇನ್ನು ಮೂರನೇದು ಸಕ್ಕರೆ ಮತ್ತು ಮೈದಾದಂಥ ಪದಾರ್ಥಗಳು. ನಾವು ಕುಡಿಯೋ ಕೂಲ್ ಡ್ರಿಂಕ್ಸ್, ಸಿಹಿ ತಿಂಡಿಗಳಲ್ಲಿರುವ ಹೆಚ್ಚುವರಿ ಸಕ್ಕರೆಯನ್ನ ನಮ್ಮ ಲಿವರ್ ನೇರವಾಗಿ ಟ್ರೈಗ್ಲಿಸರೈಡ್ಸ್ ಅಂದ್ರೆ ಆ ಪವರ್ ಬ್ಯಾಂಕ್ ಆಗಿ ಪರಿವರ್ತಿಸಿ ರಕ್ತಕ್ಕೆ ಬಿಡುತ್ತೆ. ತೆಂಗಿನೆಣ್ಣೆ ಬಗ್ಗೆ ಒಂದು ದೊಡ್ಡ ಚರ್ಚೆನೇ ಇದೆ. ಇದನ್ನ ತುಂಬಾ ಆರೋಗ್ಯಕರ ಅಂತಾರೆ ಅಲ್ವಾ? ಆದ್ರೆ ಒಂದು ವಿಷಯ ನೆನ್ಪಿಡಿ, ತೆಂಗಿನೆಣ್ಣೆ ನಮ್ಮ ಒಳ್ಳೆಯ ಎಚ್ ಡಿ ಎಲ್ ಅನ್ನು ಹೆಚ್ಚಿಸೋದು ನಿಜ, ಆದ್ರೆ ಅದರ ಜೊತೆಗೆ ಕೆಟ್ಟ ಎಲ್ ಡಿ ಎಲ್ ಅನ್ನು ಕೂಡ ಗಣನೀಯವಾಗಿ ಹೆಚ್ಚಿಸುತ್ತೆ. ಹಾಗಾಗಿ ಯಾರಿಗೆ ಈಗಾಗಲೇ ಕೊಲೆಸ್ಟ್ರಾಲ್ ಜಾಸ್ತಿ ಇದೆಯೋ ಅವರಿಗೆ ಇದರ ನೆಟ್ ಎಫೆಕ್ಟ್ ಅಷ್ಟು ಒಳ್ಳೇದಲ್ಲ. ಹಾಗಾಗಿ ಇದರ ಬಳಕೆಯಲ್ಲಿ ಸ್ವಲ್ಪ ಜಾಗ್ರತೆ ವಹಿಸೋದು ಒಳ್ಳೆಯದು. ನಮ್ಮ ಹೃದಯದ ಆರೋಗ್ಯವನ್ನ ಕಾಪಾಡೋಕೆ ನಮಗೆ ಸಹಾಯ ಮಾಡೋ ಕೆಲವು ಅದ್ಭುತ ಆಹಾರಗಳಿವೆ. ಆ ಸೂಪರ್ ಹೀರೋಗಳು ಯಾರು ಅಂತ ಭೇಟಿಯಾಗೋಣ. ನೋಡಿ, ಆರೋಗ್ಯಕರ ಆಹಾರ ಅಂದ್ರೆ ಎಲ್ಲವನ್ನೂ ತ್ಯಾಗ ಮಾಡಿ ಬರೀ ಬೇಯಿಸಿದ ತರಕಾರಿ ತಿನ್ನೋದಲ್ಲ. ಬದಲಿಗೆ ನಮ್ಮ ಊಟದ ತಟ್ಟೆಗೆ ಕೆಲವು ಪವರ್ಫುಲ್ ಮತ್ತು ಒಳ್ಳೆಯ ಆಹಾರಗಳನ್ನ ಸೇರಿಸ್ಕೊಳ್ಳೋದು. ಕೆಟ್ಟದನ್ನ ಬಿಡೋದು ಎಷ್ಟು ಮುಖ್ಯವೋ ಒಳ್ಳೆಯದನ್ನ ಸೇರಿಸ್ಕೊಳ್ಳೋದು ಕೂಡ ಅಷ್ಟೇ ಮುಖ್ಯ. ಇದರಲ್ಲಿ ಮೊದಲನೇ ಹೀರೋ ಕರಗುವ ಫೈಬರ್, ಅಂದ್ರೆ ಸಾಲ್ಯುಬಲ್ ಫೈಬರ್. ಇದು ಓಟ್ಸ್, ಬೀನ್ಸ್, ಸೇಬು ಇವುಗಳಲ್ಲಿ ಜಾಸ್ತಿ ಇರುತ್ತೆ. ಇದು ಹೇಗೆ ಕೆಲಸ ಮಾಡುತ್ತೆ ಗೊತ್ತಾ? ತುಂಬಾ ಸ್ಮಾರ್ಟಾಗೆ. ಇದು ನಮ್ಮ ಹೊಟ್ಟೆಲಿರೋ ಬೈಲ್ ಆಸಿಡ್ ಅನ್ನೋ ಒಂದು ದ್ರವವನ್ನ ಸ್ಪಾಂಜ್ ಥರ ಹೀರ್ಕೊಳ್ಳುತ್ತೆ. ಆಗ ನಮ್ಮ ಲಿವರ್ಗೆ ಹೊಸ ಬೈಲ್ ಆಸಿಡ್ ಬೇಕಾಗುತ್ತೆ. ಅದನ್ನ ತಯಾರಿಸೋಕೆ ಅದು ನಮ್ಮ ರಕ್ತದಲ್ಲಿ ಓಡಾಡ್ತಾ ಇರೋ ಕೆಟ್ಟ ಎಲ್ ಡಿ ಎಲ್ ಕೊಲೆಸ್ಟ್ರಾಲನ್ನೇ ಬಳಸ್ಕೊಳ್ಳುತ್ತೆ. ಇದರಿಂದ ರಕ್ತದಲ್ಲಿರೋ ಎಲ್ ಡಿ ಎಲ್ ಪ್ರಮಾಣ ತಾನಾಗೆ ಕಡಿಮೆ ಆಗುತ್ತೆ.
ಅದ್ಭುತ ಅಲ್ವಾ? ನಮ್ಮ ಹೀರೋಗಳ ಲಿಸ್ಟ್ ಇನ್ನೂ ಇದೆ. ಸಸ್ಯಗಳಿಂದ ಬರೋ ಪ್ರೋಟೀನ್ ಅಂದ್ರೆ ಸೋಯಾ, ಕಾಳುಗಳು, ಇವು ಲಿವರ್ಗೆ ಕೆಟ್ಟ ಎಲ್ ಡಿ ಎಲ್ನ ಕ್ಲೀನ್ ಮಾಡೋಕೆ ಸಹಾಯ ಮಾಡುತ್ತೆ. ಸ್ಯಾಚುರೇಟೆಡ್ ಕೊಬ್ಬು ಅಂದ್ರೆ ತುಪ್ಪ, ಬೆಣ್ಣೆ ಬದಲು ಆಲಿವ್ ಎಣ್ಣೆ, ಅವಕಾಡೋದಲ್ಲಿರೋ ಆರೋಗ್ಯಕರ ಕೊಬ್ಬುಗಳನ್ನ ಬಳಸೋದು ಒಳ್ಳೆಯದು. ಬಾದಾಮಿ, ವಾಲ್ನಟ್ಸ್ನಂತಹ ನಟ್ಸ್ಗಳು ಕೂಡ ತುಂಬಾ ಒಳ್ಳೆಯದು. ಹಾಗೇನೆ ಅಗಸೆ ಬೀಜದಲ್ಲಿರೋ ಒಮೆಗಾ ತ್ರೀ ನಮ್ಮ ಟ್ರೈಗ್ಲಿಸರೈಡ್ಸ್ ಮಟ್ಟವನ್ನ ಕಡಿಮೆ ಮಾಡೋಕೆ ಬೆಸ್ಟ್. ವ್ಯಾಯಾಮ ಮಾಡೋದ್ರಿಂದ ಬರೀ ಕೊಲೆಸ್ಟ್ರಾಲ್ ನಂಬರ್ ಕಡಿಮೆ ಆಗೋದಲ್ಲ, ಬದಲಾಗಿ ನಮ್ಮ ಕೆಟ್ಟ ಎಲ್ ಡಿ ಎಲ್ನ ಸ್ವಭಾವವೇ ಬದಲಾಗುತ್ತೆ. ಹೇಗಂದ್ರೆ, ವ್ಯಾಯಾಮ ಮಾಡದಿದ್ದಾಗ ಎಲ್ ಡಿ ಎಲ್ ಕಣಗಳು ಸಣ್ಣದಾಗಿ, ಗಟ್ಟಿಯಾಗಿ, ತುಂಬ ಅಪಾಯಕಾರಿಯಾಗಿರುತ್ತೆ. ಆದರೆ ನಾವು ನಿಯಮಿತವಾಗಿ ವ್ಯಾಯಾಮ ಮಾಡಿದಾಗ ಅದೇ ಎಲ್ ಡಿ ಎಲ್ ಕಣಗಳು ದೊಡ್ಡದಾಗಿ, ಮೃದುವಾಗಿ, ಅಂದರೆ ಫ್ಲಫಿಯಾಗಿ, ಕಡಿಮೆ ಅಪಾಯಕಾರಿಯಾಗಿ ಬದಲಾಗುತ್ತವೆ. ಇದೊಂದು ಅದ್ಭುತ ಬದಲಾವಣೆ. ಆರೋಗ್ಯಕರ ಹೃದಯಕ್ಕಾಗಿ ನಾವು ಮಾಡಬಹುದಾದ ಸರಳ ಬದಲಾವಣೆಗಳು ಇವು. ಪ್ರತಿದಿನ ಓಟ್ಸ್ ಅಥವಾ ಬೀನ್ಸ್ ಥರದ ಆಹಾರ ಸೇವಿಸೋದು. ಅಡಿಗೆಗೆ ಬೆಣ್ಣೆ, ತುಪ್ಪದ ಬದಲು ಆಲಿವ್ ಎಣ್ಣೆ ಬಳಸೋದು. ಪ್ರತಿದಿನ ಒಂದು ಹಿಡಿಯಷ್ಟು ಬಾದಾಮಿ ಅಥವಾ ವಾಲ್ನಟ್ಸ್ ತಿನ್ನೋದು. ಸಕ್ಕರೆ ಇರೋ ಕೂಲ್ ಡ್ರಿಂಕ್ಸ್ ಅನ್ನಂತೂ ಸಂಪೂರ್ಣವಾಗಿ ನಿಲ್ಲಿಸ್ಬಿಡಬೇಕು. ಪ್ರತಿದಿನ ಕನಿಷ್ಠ ಮೂವತ್ತು ನಿಮಿಷವಾದರೂ ಸ್ವಲ್ಪ ಜೋರಾಗಿ ನಡೆಯೋದು. ಆಹಾರ ಕಡೆಗೆ ಹೋಗಿ ಪ್ಯಾಕ್ ಮಾಡಿದ ಆಹಾರ ತಗೋಬೇಕಾದ್ರೆ ಅದರ ಲೇಬಲ್ ಓದಿ. ಅದರಲ್ಲಿ ಪಾರ್ಷಲಿ ಹೈಡ್ರೋಜನೇಟೆಡ್ ಆಯಿಲ್ ಅಂತ ಬರೆದಿದ್ರೆ ಅದನ್ನ ವಾಪಸ್ ಇಟ್ಬಿಡಿ, ಯಾಕಂದ್ರೆ ಅದೇ ಟ್ರಾನ್ಸ್ಫ್ಯಾಟ್.